ಮೈಸೂರಲ್ಲಿ ಮೂಡ ಹಗಣ ವಿಚಾರವಾಗಿ ಈಗಾಗಲೇ ಸಮಾರೋಪ ಸಮಾರಂಭ ಮಾಡಿದ್ದಾರೆ ಬಡವರ ಆಸ್ತಿಯನ್ನ ಲೂಟಿ ಮಾಡಿರ್ತಕ್ಕಂತ ಡಿಕೆ ಶಿವಕುಮಾರ್ಗೆ ನಾನು ನಾಗರ ಹಾವೆ ಅಂತ ಕುಮಾರಸ್ವಾಮಿ ಅವರು ಹೇಳ್ತಾರೆ ಸರ್ ಯಾವ ಬಡವರ ಆಸ್ತಿ ಅಂತ ಕರೆದು ಬಂದು ಅವನ ಆಸ್ತಿ ಕಳ್ಕೊಂಡಿರೋನ್ನ ಕರ್ದು ಬಂದು ನಿಲ್ಲಿಸ್ಬಿಟ್ರೆ ಬಹಳ ಒಳ್ಳೇದು ಯಾರು ಬಡವರ ಆಸ್ತಿನ ಯಾವ್ದಾರು ತಗೊಂಡಿರೋದು ನಾವು ಯಾರಾದ್ರೂ ತೊಂದರೆ ಕೊಟ್ಟಿರೋದು ಯಾವ್ದಾರು ಇತ್ತು ಅಂದ್ರೆ ನನ್ ಜೈಮಾಂತನಿಲ್ಲ ಯೋಗೇಶ್ ಅವರು ಏನ್ ಬೇಕೋ ಈಗಾಗಲೇ ತಿಳಿಸಿದ್ದಾರೆ ಯೋಗೇಶ್ ಅದಕ್ಕೆ ಉತ್ತರ ಕೊಡ್ತಾರೆ ಕುಮಾರಣ್ಣ ಅವ್ರ ಮೇಲೆ ಕಣ್ಣಾಕಿದ್ರೆ ಸರ್ವನಾಶ ಆಗೋದು ಗ್ಯಾರಂಟಿ ಅಂತ ಕಣ್ಣಾಕೂ ಅದೇ ಕುಮಾರ್ ಶಿವಕುಮಾರ್ಗೆ ರಾಜಕೀಯವಾಗಿ ಜನ್ಮ ಕೊಟ್ಟಿದ್ದು ಎಸ್ ಎಂ ಕೃಷ್ಣ ಅವರು ಅವರ ಅಳಿಯ ಸಿದ್ಧಾರ್ಥ ಅವರ ಸಾವಳಿಗೆ ಕಾರಣ ಯಾರು ಅನ್ನೋದು ಕೂಡ ಆಸ್ಪತ್ರೆಗೆ ಕುಮಾರಸ್ವಾಮಿಗೆ ಮೆಂಟ್ಲ್ ಆಸ್ಪತ್ರೆಗೆ ಅವ್ರ ತಂದೆ ಮೇಲೆ ಎಂಬತ್ತೈದರಲ್ಲಿ ಅಸೆಂಬ್ಲಿ ನಿಂತಿದ್ದ ಬಂಗಾರಪ್ಪನವ್ರ ಸಂಪುಟದಲ್ಲಿ ಮಂತ್ರಿ ಆಗಿದ್ದಾರೆ ನಂದು ಎಸ್ ಎಂ ಕೃಷ್ಣ ಸಂಬಂಧ ಏನು ಅಂತ ಅವ್ರಿಗೇನು ಗೊತ್ತಿದೆ ಒಬ್ಬ ಏನೋ ಮೆಂಟ್ಲ್ ಆಗಿದ್ದಾರೆ ಒಂದು ಹಾಸ್ಪಿಟ್ಲಿಗೆ ಎನ್ಕ್ವೈರಿ ಮಾಡ್ಸೋಕ್ಕೆ ಸ್ವಲ್ಪ ಅವರ ಪಾರ್ಟಿ ಅವ್ರದ್ದು ಅವ್ರ ಯಾರೋ ಯಾರ ವಿದೇಶಿಗಳು ಯಾರ ಇದ್ರೆ ಹೇಳೋಣ ರಾಜಕೀಯ ಬರೋಕ್ಕೂ ಅಂತ ಮುಂಚೆ ತಮಗೆ ಆಸ್ತಿ ಇರಲಿ ರಾಜಕೀಯಕ್ಕೆ ಬಂದ್ಮೇಲೆ ತಮಗೆಲ್ಲ ಆಸ್ತಿ ಬಂದಿರೋದು ಅವ್ರ ತಂದೆಯವರು ಇಂಜಿನಿಯರ್ ಆಗಿದ್ರು ಹಾಗಾಗಿ ತನ್ನ ತಂದೆಯವ್ರು ಏನಾಗಿರೋ ಅನ್ನೋ ಪ್ರಶ್ನೆ ಕೇಳ್ತಾರೆ ನಾವು ಮರ ಉಟ್ಕೊಂಡಿದ್ದಪ್ಪ ಬಡೋರು ನಾವು ಒಂದು ಸುಳ್ಳೇಶ ಬಣ್ಣ ಒಂದ ನಾನು ಒಂದ್ ಐವತ್ ಮೂರು ಎಕರೆ ಜಮೀನು ಇತ್ತು ಬಡೋ ನಾವು ಒಂದ್ ತಿಳ್ಕೊಳ್ಳಿ ಎಂ ಪಿ ಎನ್ ಸ್ಕೂಲಲ್ಲಿ ಓದೋ ಬೆಂಗಳೂರಲ್ಲಿ ವಿದ್ಯಾಭ್ಯಾಸ ಮಾಡ ನನ್ನ ಇತಿಹಾಸ ಅಲ್ಲಿಂದ ಶುರು ಆಗಿದೆ ಸರಿ ಆ ಪದೇ ಪದೇ ಜೈಲಿನ ವಿಚಾರಗಳು ಪ್ರಸ್ತಾಪ ಆಗುವಂಥದ್ದು ಆ ರೀತಿ ಏನಾದರೂ ಮತ್ತೆ ಷಡ್ಯಂತ್ರ ಮಾಡ್ತಾ ಇದ್ದಾರೆ ಯಾಕಂದ್ರೆ ನೀವು ಕೂಡ ಸಾಕಷ್ಟು ಬಾರಿ ಹೇಳ್ತಾ ಇದ್ರಿ ಆ ರೀತಿ ಸರ್ಚ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು ಮೊದಲಿಂದಲೂ ಕೂಡ ದೊಡ್ಡ ಸಂಚಿನ ನಡೆಸ್ಕೊಂಡು ಬಂದಿದ್ದಾರೆ ಈಗೂ ಮಾಡ್ತಾ ಇದ್ದಾರೆ ಹಿಂದೆನೂ ಹೇಳಿದ್ದಾರೆ ಈಗ ಕೂಡ ಅವರು ಪಾಪ ಹತ್ತು ತಿಂಗಳಲ್ಲಿ ಸರ್ಕಾರ ತೆಗಿದೀವಿ ಜೈಲ್ಗೆ ಮಿಲಿಟ್ರಿ ಬಂದು ಕರ್ಕೊಂಡು ಹೋಗ್ತಾರೆ ಅಂತ ನಾನು ಹೇಳಿದ್ದಾರೆ ಹಿಂದೆ ನನ್ನ ತಮ್ಮನ್ನ ನನ್ನ ತಂಗಿನ ನನ್ನ ಹೆಂಡತಿನ ಎಲ್ಲರ ಮೇಲೂ ಕೇಸ್ ಹಾಕ್ತಿದ್ದೆಲ್ಲ ದಾಖಲೆಗಳಿದೆ ನನ್ನ ಮೇಲೂ ಕೇಸ್ ಹಾಕಿದ್ದೆಲ್ಲ ದಾಖಲೆ ಇದೆ ಎಲ್ಲ ನಾನು ಮರೆಬಿಟ್ಟು ನಮ್ಮ ಪಕ್ಷ ಹೇಳೋದು ಒಂದ್ರ ತಿಂಗಳು ಹೇಳ್ಕೊಂಡಿದ್ದೆ ಮಾತಾಡ್ತಾ ಇದ್ದಾರೆ ಅದಕ್ಕೆ ಉತ್ತರ ಕೊಡಬೇಕು ನಾನು ತಾಳ್ಮೆಯಿಂದ ಇದ್ದೆ ಎಲ್ಲದಕ್ಕೂ ಒಂದು ಲಿಮಿಟೇಷನ್ ಇದೆ ಸರ್ ಇವತ್ತು ನೀವು ನಿನ್ನೆ ಮಾತಾಡ್ತಾ ಹೇಳ್ತೀವಿ ನಾನು ಬಂಡೇರಿ ಇರ್ತೀನಿ ಅಂತ ಇದೇ ಕುಮಾರಸ್ವಾಮಿ ಅವ್ರು ಇವತ್ತು ಹೇಳ್ತಾರೆ ನನಗೂ ಇದೇ ಮಾತನ್ನ ಹೇಳಿ ಹೇಳಿ ನನಗೂ ಮೋಸವನ್ನಲ್ಲಿ ಮೇಲೆ ಬಂಡೆ ತಾಕಿದ್ರು ಅಂತ ಹೇಳಿದ್ರು ಹೇಳಿದ್ ಏನ್ ಬಂಡಾಯ ತಾಕುದು ಅಂತ ಹೇಳಿ ಏನ್ ಹೇಳ್ಬೇಕಲ್ಲ ಸಾರ್ವಜಕರ ಅವ್ರ ಪಾರ್ಟಿ ಎಮ್ ಎಲ್ ಎಗಳಿದ್ದಾರೆ ಅವ್ರ ಜೊತೆ ಇದ್ದವ್ರಿಗೆ ಹೇಳ್ಬೇಕಲ್ಲ ಏನು ಹೇಳ್ಬೇಕಲ್ಲ ಸ್ವಲ್ಪ ನೀವು ಈ ಮಾತುಗಳೆಲ್ಲ ಕೇಳುತ್ತೆ ಬೆಟರ್ ಅವ್ರಿಗೆ ಹಾಸ್ಪಿಟಲ್ ಅಲ್ಲಿ ಟ್ರೀಟ್ಮೆಂಟ್ ಕೊಡ್ಸೋದು ಬಿಟ್ಟು ಸರ್ ನೀವು ಬಿಚ್ಚಿಡ್ತೀನಿ ಬಿಚ್ಚಿಡ್ತೀನಿ ಅಂತೀರಿ ಸರ್ ಕುಮಾರಸ್ವಾಮಿ ಅವರು ಕೂಡ ಇವತ್ತು ನನ್ನ ಹತ್ರ ಸಾಕಷ್ಟು ದಾಖಲೆ ಇದೆ ನಾನು ಬಿಚ್ಚಿಡ್ತೀನಿ ಅಂತ ಹೇಳ್ತಾರೆ ಲೇಟ್ ಮಾಡಬೇಡ ಅಂತ ಸರ್ ವಿಪಕ್ಷದವರು ಪ್ರಶ್ನೆ ಪ್ರಶ್ನೆ ಮಾಡಿದ್ರೆ ಅಸೆಂಬ್ಲಿಯಿಂದ ಕತ್ತು ಓಡೋಗ್ತಾರೆ ರಣ ಹೇಳಿ ಸಿಎಂ ಅಂತ ಹೇಳ್ತಾರೆ ಸಿ ಎಂ ರಣ ಹೇಳಿನೋ ರಣ ಹೇಳಿನೋ ಅಂತ ಅಂದ್ಬಿಟ್ಟು ಅಸೆಂಬ್ಲಿಲಿ ಬಂದು ಮಾತಾಡೋದು Obrigado.